ಹ್ಞೂ ಏನು ಇವ್ರು ಗುತ್ತಿಗೆ ತಗೊಂಡ್ರೆ ಶ್ರೀರಾಮ. ಹೌದು, ಪ್ರಧಾನಮಂತ್ರಿ ಇದ್ದೀರಿ, ಓಪನ್ ಮಾಡಿ ಕಟ್ಸಿ, ಇನ್ನೂ ಚೆನ್ನಾಗಿ ಕಟ್ಸಿ, ಇನ್ನೂ ಚೆನ್ನಾಗಿ ಕಟ್ಸಿ, ನಾವೇನು ಬೇಡ ಅಂತೀವ? ಕಟ್ಸಿ, ನಾವು ಬರ್ತೀವಿ. ಸಮಯ ಸಮಯ ಬಂದಾಗ ಈ ರಷ್ಯಲ್ಲಿ ಆಗೋದಿಲ್ಲ, ಟಿಕೆಟ್ಗಳು ಸಿಗಲ್ಲ, ಫ್ಲೈಟ್ ಸಿಗಲ್ಲ, ಆಮೇಲೆ ಇಲ್ಲಿಂದ ಏನು ನಡ್ಕೊಂಡು ಹೋಗೋಕ್ಕಾಗಲ್ಲ. ನಾವು ಹೋಗಿ ಅಂಥ ಸುಂದರವಾಗಿ ಕಟ್ಟಿರ್ತಕ್ಕಂಥ ಮಂದಿರವನ್ನು ನೋಡ್ಕೆ ಬರ್ತೀವಿ. ಹಾಂ, ಮುಖ್ಯಮಂತ್ರಿ, ರಾಜ್ಯದ ಮುಖ್ಯಮಂತ್ರಿ ಅವರನ್ನ ಅವರನ್ನ ಇವತ್ತು ಆಹ್ವಾನ ಮಾಡಿಲ್ಲ ಮುಖ್ಯಮಂತ್ರಿಗಳನ್ನ, ಅವರನ್ನ ಕೆದ್ಕೋದು ಮುಖ್ಯಮಂತ್ರಿಗಳನ್ನ. ಸುಮ್ಮನೆ ಅವ್ರು ಹೇಳಿದರು, ನಾನು ಈ ರಷ್ಯಲ್ಲಿ ಹೋಗಲ್ಲಪ್ಪ, ಒಂದು ದಿವ್ಸ ಹೋಗಿ ರಾಮ ಮಂದಿರ ನೋಡ್ಕೊಂಡು ಪೂಜೆ ಮಾಡಿಸ್ಕೊಂಡ್ ಬರ್ತೀನಿ ಅಂತ ಹೇಳಿದರು. ಅವ್ರ ಆತ್ಮ ಸಾಕ್ಷಿಯಾಗಿ ಹೇಳಿರು. ಅದನ್ನ ಇವ ವ್ಯಂಗ್ಯ ಮಾತಾಡ್ತಾನೆ, ಓತಾನಂತ ಇವನು ಇವನು ಮಗನೇ ಅಂತೇಳಿ ಮಾತಾಡೋವಂಥ ಇಂಥ ಆ ಅಸಂಸ್ಕೃತರನ್ನ ನೀವು ಲಜ್ಜೆಗೆಟ್ಟ, ಮಾನಗೆಟ್ಟ, ಮಾನ ಮರ್ಯಾದೆ ಇಲ್ಲದೆ ಇರುವಂಥ ಈ ಅನಂತಕುಮಾರ್ನಂಥ ಅಯೋಗ್ಯನ ನಿಮ್ಮ ಪಕ್ಷದಲ್ಲಿ ಇಟ್ಕೊಂಡಿರೋವರೆಗೂ ನಿಮ್ಮ ಪಕ್ಷಕ್ಕೆ ಉಳಗಾಲ ಇಲ್ಲ. ನಿಮಗೆ ಮಾನ ಮರ್ಯಾದೆ ಗೌರವ ಬರಬೇಕು ಅನ್ನೋದೇನಾರ ಇದ್ರೆ ದಯಮಾಡಿ ಅನಂತಕುಮಾರ್ ಹೆಗಡೆ ಅಂತ ಒಬ್ಬ ಮಾನಗೆಟ್ಟ ವ್ಯಕ್ತಿನ ಮೊದಲು ಪಕ್ಷದಿಂದ ಉಚ್ಚಾಟನೆ ಮಾಡಿ. ದಲಿತರೆಲ್ಲ ಸಮೂಹ ಎದ್ದಿತ್ತು, ಅಲ್ಲಿಗೆ ಅವನಿಗೆ ಮಂತ್ರಿ ಪದವಿ ಕೊಡ್ದಲ್ಲೇ ಸುಮ್ಮ ಸಂಸತ್ ಸದಸ್ಯನಾಗಿ ಇಟ್ಕೊಂಡಿದ್ರಿ. ಅವನು ಹೇಳಿದ್ದ, ನಾವು ಬಂದಿರದೆ ಈ ಸಂವಿಧಾನವನ್ನು ಬದಲಾವಣೆ ಮಾಡಲಿಕ್ಕೆ. ಯಾವ ಭಾರತದ ಸಂವಿಧಾನವನ್ನ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಈ ರಾಷ್ಟ್ರ ಅಲ್ಲ, ಈ ಪ್ರಪಂಚದ ವಿಶ್ವಸಂಸ್ಥೆನಲ್ಲಿ ಒಪ್ಕೊಂಡು ಭಾರತದಂತ ಸಂವಿಧಾನ, ಭಾರತದಂತ ಭಾರತದಂತ ಒಂದು ಸಂಸದೀಯ ನಾಯಕತ್ವ ವ್ಯವಸ್ಥೆ ಇನ್ನೆಲ್ಲೂ ಇಲ್ಲ ಪ್ರಪಂಚದಲ್ಲಿ ಅಂತ ಹೇಳಿದಂಥ ಸಂವಿಧಾನವನ್ನ ಬದಲಾವಣೆ ಮಾಡಕೊಂಡಂಥ ಪುರುಷ ಇವನು, ಈ ಮನುಷ್ಯ.